ಸ್ನೇಹಿತರೆ ನಮಸ್ಕಾರ. ಈ ಸಲ ಬಿಗ್ ಬಾಸ್ ಸೀಸನ್ ಹನ್ನೆರಡು ಕ್ಯೂರಿಯಾಸಿಟಿ ಇಲ್ಲ ಅಂದ್ರೂ ಕೂಡ ಹೋಗ್ತಾ ಹೋಗ್ತಾ ಸಖತ್ ಇಂಟ್ರೆಸ್ಟಿಂಗ್ ಆಗಿ ಮೂಡಿ ಬರ್ತಾ ಇದೆ. ಕನ್ನಡದ ಈ ಸೀಸನ್ ಮಿಡ್ ಸೀಸನ್ ಫಿನಾಲೆ ಮೂಲಕವೂ ಈ ಬಾರಿ ಬಹಳ ವಿಶೇಷವಾಗಿದೆ. ಹೀಗಿರುವಾಗ ಬಿಗ್ ಬಾಸ್ ಮನೆಯೊಳಗೆ ಜಗಳ ಮಾತ್ರ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಹೋಗ್ತಾ ಇದೆ. ಜೊತೆಗೆ ಸಾಕಷ್ಟು ವಿಚಾರದ ಬಗ್ಗೆ ಚರ್ಚೆ ಕೂಡ ಆಗ್ತಾ ಇದೆ. ನಾಮಿನೇಷನ್ ನಂತರ ರಾತ್ರಿ ವೇಳೆ ಜೋರು ಜಗಳ ಶುರುವಾಗುತ್ತದೆ. ಜಾನ್ವಿ ಹಾಗೆ ಅಶ್ವಿನಿ ಗೌಡ ಸೇರಿ ರಕ್ಷಿತಾ ಅವರನ್ನ ಹಂಗಿಸಿ ಅವಮಾನ ಮಾಡಿ ಮಾತನಾಡ್ತಾರೆ. ರಕ್ಷಿತಾ ಕೂಡ ಒಬ್ಬರೇ ಇಬ್ಬರನ್ನ ಮಾತಿನಲ್ಲಿ ಎದುರಿಸ್ತಾರೆ. ಬರ್ಲಿ, ನಾನು ಕಾಯ್ತಾ ಇದ್ದೀನಿ, ನಾನು ಮಾತಾಡಬೇಕು ಅವಳ ಹತ್ರ, ಬರ್ಲಿ ಇಲ್ಲಿ ಅಂತ ಜಾನ್ವಿ ಬೆಡ್ ಮೇಲೆ ಕುಳಿತು ಕಾಯ್ತಿರುತ್ತಾರೆ. ನಾನು ಮಾಡಿದ್ದೇನೆ, ಅದಕ್ಕೆ ಅವ್ರು ಮಾಡಿದ್ದಾರೆ ಅಂತ ರಕ್ಷಿತಾ ಅವರು ನಾಮಿನೇಷನ್ ಬಗ್ಗೆ ಮಾತನಾಡ್ತಾರೆ. ಆ ಮಧ್ಯೆ ಅಶ್ವಿನಿ ಗೌಡ ಅವರು ಬಂದು ಸಿಕ್ಕಾಪಟ್ಟೆ ಮಾಡ್ತಿದ್ದಾಳೆ ಗುರು ಅವಳು ಎನ್ನುತ್ತಾ ತಮ್ಮ ಅಸಮಾಧಾನವನ್ನೂ ಹೊರಗೆ ಹಾಕ್ತಾರೆ. ಚೈಲ್ಡ್ ಅಂತ ಅನ್ಕೊಂಡಿದ್ಯಾ, ನಂಗೇನು ಮೆಚುರಿಟಿ ಇಲ್ವಾ ಅಂತ ಜಾನ್ವಿ ಹೇಳ್ತಾರೆ. ಇದಕ್ಕೆ ಉತ್ತರಿಸಿದ ರಕ್ಷಿತಾ, ಎಸ್ ನೀವು ಚೈಲ್ಡೇ ಎನ್ನುತ್ತಾಳೆ. ದೊಡ್ಡ ನಾಗವಲ್ಲಿ ನೀವೇ, ಅವರಿಬ್ರು ಜಮ್ ಜಮ್ ಅಂತ ಯಾಕೆ ಮಾಡ್ತಾ ಇದ್ದಾರೆ ಅಂತ ರಕ್ಷಿತಾ ಪ್ರಶ್ನೆ ಮಾಡ್ತಾರೆ. ಎಷ್ಟು ಮಾತನಾಡ್ತೀಯ ಅಂತ ಜಾನ್ವಿ ರೇಗಾಡುತ್ತಾರೆ. ಆ ಕಡೆಯಿಂದ ಅಶ್ವಿನಿ ಗೌಡ ಎದ್ದು ಬಂದು ಏ ಎನ್ನುತ್ತಾ ರಕ್ಷಿತ ಕಡೆ ಬರುತ್ತಾರೆ. ಜಾಸ್ತಿ ಮಾತನಾಡಬೇಡ, ಮುಚ್ಕೊಂಡು ಮಲ್ಕೋ ಅಂತ ಅಶ್ವಿನಿ ಗೌಡ ಜೋರಾಗಿ ರಕ್ಷಿತಾಗೆ ಗದರಿಸ್ತಾರೆ. ಹೋಗಿ ನಿನ್ ಡ್ರಾಮಾ ಎಲ್ಲ ಬಾತ್ರೂಮ್ನಲ್ಲಿ ಮಾಡು ಈಡಿಯಟ್ ಅಂತ ಹೇಳ್ತಾರೆ. ನಾನು ನೂರು ಸಲ ಬಾತ್ರೂಮ್ಗೆ ಹೋಗ್ತೀನಿ, ನಿಮಗೇನು ನಿಮ್ಮ ಮನೆಯ ಬಾತ್ರೂಮ ಅಂತ ರಕ್ಷಿತಾ ಕೇಳ್ತಾರೆ. ನೀನು ಎಲ್ಲಿಂದ ಬಂದಿದ್ದೀಯ ಅಂತ ಗೊತ್ತು, ನೋಡಿದ್ರೆ ಗೊತ್ತಾಗುತ್ತೆ ಅಂತ ಅಶ್ವಿನಿ ಅವರು ರಕ್ಷಿತಾಳ ಸೂಟ್ ಕೇಸ್ ತೆಗೆದು ಹಂಗಿಸ್ತಾರೆ. ಈ ಪ್ರೋಮೋ ನೋಡಿದ್ರೆ ರಕ್ಷಿತಾ ಒಂಟಿಯಾಗಿಯೇ ತನಗೆ ತಾನು ಸ್ಟ್ಯಾಂಡ್ ತೆಗೆದುಕೊಳ್ಳೋದನ್ನ ನಾವು ಕಾಣಬಹುದು. ಸೆಲೆಬ್ರಿಟಿ ಪಟ್ಟದಲ್ಲಿರುವವರು ಸೋಷಿಯಲ್ ಮೀಡಿಯಾ ಸ್ಟಾರ್ನ ಹೀಯಾಳಿಸಿ ಹಂಗಿಸಿದ್ದನ್ನ ನೋಡಿ ಬಿಗ್ ಬಾಸ್ ಪ್ರೇಕ್ಷಕರು ಗರಂ ಆಗಿದ್ದಾರೆ. ಕಾಲು ಕೆರೆದುಕೊಂಡು ಜಾನ್ವಿ ಜಗಳಕ್ಕೆ ಬರೋದಷ್ಟೇ ಅಲ್ಲದೆ ರಕ್ಷಿತಾ ವಿರುದ್ಧ ಲಿಮಿಟ್ ಮೀರಿ ಮಾತನಾಡ್ತಾರೆ. ರಕ್ಷಿತ ಜೊತೆ ಜಗಳ ಮಾಡಿದ್ದಾರೆ ಎನ್ನುವುದಕ್ಕಿಂತಲೂ ಹಂಗಿಸಿ ಮಾತನಾಡಿದ್ದಕ್ಕೆ ಅಶ್ವಿನಿ ಗೌಡ ಹಾಗೆ ಜಾನ್ವಿಗೆ ಕಿಚ್ಚ ಕ್ಲಾಸ್ ತೆಗೆದುಕೊಳ್ಳೋದಂತೂ ಪಕ್ಕಾ ಆಗಿದೆ. ಸೊ ಮಿತಿಮೀರಿ ಮಾತುಗಳನ್ನು ಬಳಸಿದ ಅಶ್ವಿನಿ ಗೌಡ ಬಗ್ಗೆಯೂ ನೆಟ್ಟಿಗರು ಟೀಕಿಸ್ತಾ ಇದ್ದಾರೆ. ಮುಚ್ಕೊಂಡು ಮಲ್ಕೋ ನೀನು, ಎಲ್ಲಿಂದ ಬಂದಿದ್ದೀಯಾ ಗೊತ್ತು, ಇಡಿಯಟ್, ಹೀಗೆ ಹಲವಾರು ಮಾತುಗಳನ್ನು ಅಶ್ವಿನಿ ಗೌಡ ರಕ್ಷಿತಾ ವಿರುದ್ಧ ಹೇಳಿದ್ದು ಮಲಗಿದ್ದಲ್ಲಿಂದ ಎದ್ದು ಬಂದು ರಕ್ಷಿತಾಳನ್ನ ದಬಾಯಿಸುವುದನ್ನು ನೀವು ಕಾಣಬಹುದು. ಸೊ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರ ಸೂಟ್ ಕೇಸ್ ಓಪನ್ ಮಾಡಿದ ಅಶ್ವಿನಿ ಗೌಡ, ನೀನು ಎಲ್ಲಿಂದ ಬಂದಿದ್ದೀಯಾ ಗೊತ್ತು, ಇದನ್ನು ನೋಡಿದರೆ ಗೊತ್ತಾಗುತ್ತೆ ಅಂತ ಅವಮಾನ ಮಾಡಿದ್ದಾರೆ. ಜಾನ್ವಿ ಹಾಗೂ ಅಶ್ವಿನಿ ವರ್ತನೆ ನೋಡಿದ ಜನ ಇವರ ದುರಂಕಾರ ಜಾಸ್ತಿ ಆಯಿತು ಗುರು ಅಂತ ಹೇಳ್ತಾ ಇದ್ದಾರೆ. ಒಂದಂತೂ ಸತ್ಯ ವೀಕ್ಷಕರೇ, ಈ ಇವರಿಬ್ಬರು ಸೇರಿಬಿಟ್ಟು ರಕ್ಷಿತಾಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಇವಾಗ ಎಟ್ ಪ್ರೆಸೆಂಟ್ ಬಿಗ್ ಬಾಸಲ್ಲಿ ಯಾವೊಬ್ಬ ಕಂಟೆಸ್ಟೆಂಟ್ ಕೂಡ ಒಳ್ಳೆ ಇಲ್ಲ ಅಂತ ಹೇಳ್ತಾ ಇದ್ರು. ಈ ಸಂದರ್ಭದಲ್ಲಿ ಗಿಲ್ಲಿ ನಟ ಬಿಟ್ಟಿದ್ರೆ ರಕ್ಷಿತಾ ಇವರಿಬ್ಬರು ಸಾಕಷ್ಟು ಕಾಮಿಡಿ ಮಾಡ್ತಾ ಇದ್ರು. ಜನರ ಒಂದು ಮನವನ್ನ ಬಿಗ್ ಬಾಸ್ ಕಡೆ ಪರಿವರ್ತನೆ ಮಾಡುವಲ್ಲೂ ಕೂಡ ಒಂದು ಹಿಡಿತವನ್ನ ಸಾಧಿಸ್ಕೊಂಡಿದ್ರು. ಈಗ ರಕ್ಷಿತಾ ಅವರನ್ನೇ ಟಾರ್ಗೆಟ್ ಮಾಡಿಬಿಟ್ರೆ ಎಲ್ಲವೂ ಕೂಡ ಈಸಿ ಆಗುತ್ತೆ ಅಂತ ಅಶ್ವಿನಿ ಗೌಡ ಹಾಗೆ ಜಾನ್ವಿ ಅವರು ಅಂದ್ಕೊಂಡಿದ್ದಾರೆ. ಪ್ರತಿನಿತ್ಯ ರಕ್ಷಿತಾ ಅವ್ರನ್ನೇ ಟಾರ್ಗೆಟ್ ಮಾಡ್ತಾಯಿದ್ರು. ಅದರ ಜೊತೆ ಒಂದು ಸಣ್ಣ ಹುಡುಗಿ, ಅವ್ರಿಗೆ ಹಾಗೆ ಬರಲ್ಲ ಹೀಗೆ ಬರಲ್ಲ ಅಂತ. ನೋಡಿ, ಬಿಗ್ ಬಾಸ್ ಬರುವಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಏನೇನು ಶ್ರಮವನ್ನು ವಹಿಸ್ಕೊಂಡು ಹೊರಗಡೆ ಏನೆಲ್ಲ ಕಷ್ಟಪಟ್ಟು ಬೆಳ್ಕೊಂಡು ಬಿಗ್ ಬಾಸ್ ಬಂದಿದ್ರು, ಸೇಮ್ ಟು ಸೇಮ್ ಅವರು ಕೂಡ ಅದನ್ನೇ ಮಾಡಿ ಬಂದಿದ್ರು. ಇಲ್ಲಿ ಎಲ್ಲರೂ ಕೂಡ ಸೇಮೇ, ಯಾರೂ ದೊಡ್ಡವರಲ್ಲ ಅಥವಾ ಯಾರೂ ಚಿಕ್ಕವರಲ್ಲ, ಯಾರೂ ಸೀನಿಯಾರಿಟಿ ಅಲ್ಲ, ಯಾರೂ ಚಿಕ್ಕವರಲ್ಲ. ಯಾಕಂತ ಹೇಳಿದರೆ ಎಲ್ಲರೂ ಕೂಡ ಒಂದೇ ಬಿಗ್ ಬಾಸ್ ಮನೆಯಲ್ಲಿದ್ದಾರೆ, ಸೇಮ್ ಮೆಥಡ್ ಎಲ್ರಿಗೂ ಕೂಡ. ಸೊ ಈಗ ಸೆಲೆಬ್ರಿಟಿ ಅಂತ ಹೇಳಿಬಿಟ್ಟು ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ನ ಈ ರೀತಿಯಾಗಿ ಬಳಕೆ ಮಾಡಿಕೊಳ್ಳುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಎಲ್ಲಿಂದ ಬಂದಿದ್ಯಾ, ಏನು ಗೊತ್ತು, ಹಾಗೆಲ್ಲ ಹೇಳೋದು ಸರಿಯಲ್ಲ. ಮೊನ್ನೆ ಅಷ್ಟೇ ಕಾರ್ಟೂನ್ ಅಂತ ರೇಗಿಸಿದರು. ಅದಕ್ಕೆ ಪಂಚಾಯಿತಿ ಸಮಯದಲ್ಲಿ ಕಿಚ್ಚ ಸುದೀಪ್ ಅವರು ಕೂಡ ಸೂಕ್ಷ್ಮವಾಗಿ ವಾರ್ನ್ ಕೂಡ ಮಾಡೋಗಿದ್ದಾರೆ. ಅದು ಅಶ್ವಿನಿ ಗೌಡ ಅವರ ಮೇಲೆ ಪರಿಣಾಮ ಕೂಡ ಬೀರಿದೆ. ಹೊರಗಡೆ ಜನ ನೋಡ್ತಾ ಇದ್ದಾರೆ. ಸೊ ಇವಳು ಯಾವ ರೀತಿಯಾಗಿದ್ದಾಳೆ, ಅವಳನ್ನು ಹಂಗಿಸ್ಕೋಕಂತ ಹೇಳಿಬಿಟ್ಟು ಕಮೆಂಟ್ ಕೂಡ ಮಾಡಿದ್ದಾರೆ. ಜೊತೆಗೆ ಈಗಾಗಲೇ ನೋಡಬೇಕು, ನೆಕ್ಸ್ಟ್ ಪಂಚಾಯಿತಿಯಲ್ಲಿ ರಕ್ಷಿತಾ ಅವರ ವಿರುದ್ಧ ಈ ರೀತಿಯಾಗಿ ಒಂದು ಆರೋಪ ಮಾಡ್ತಾ ಇದ್ದರೆ ಎಲ್ಲಿಂದ ಬಂದಿದ್ದಾರೆ, ಅವಮಾನಿಸಿರುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳ್ಕೊಂಡು ಪ್ರಶ್ನೆ ಮಾಡ್ತಾ ಇದ್ದಾರೆ. ಓಕೆ ವೀಕ್ಷಕರೇ, ನೋಡೋಣ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ FIRE NOW YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ಕನ್ನು ಫಾಲೋ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.